Welcome to Sathish all in one Kannada YouTube channel. So ಸ್ನೇಹಿತರೆ, ಇವತ್ತಿನ ಒಂದು ವಿಶೇಷವಾದಂಥ ವಿಡಿಯೋಗೆ ನಿಮ್ಗೆಲ್ರಿಗೂ ಕೂಡ ಸ್ವಾಗತ. ಇವತ್ತು ಗುರುಪೂರ್ಣಿಮೆ ಅನ್ನುವಂಥದ್ದು. ಸೊ ಇದರ ವಿಶೇಷವಾದಂತಹ ವಿಚಾರಗಳ ಬಗ್ಗೆ ನಾನು ಇವತ್ತಿನ ದಿವಸ ತಿಳಿಸ್ಕೊಡ್ತಾ ಇದ್ದೀನಿ. ಗುರುಪೂರ್ಣಿಮಾ ಭಾರತೀಯ ಸಂಸ್ಕೃತಿಯಲ್ಲಿ ಅತ್ಯಂತ ಮಹತ್ವಪೂರ್ಣವಾದಂತಹ ಹಬ್ಬವಾಗಿದೆ. ಇಂದು ನಾವು ಗುರುಗಳ ಮಹತ್ವ ಮತ್ತು ಇತಿಹಾಸ ಹಾಗೂ ಅದರ ಪ್ರಸ್ತುತತೆಯನ್ನ ತಿಳ್ಕೊಳ್ಳಲಿದ್ದೇವೆ. ಸೊ ಗುರುಪೂರ್ಣಿಮಾ ಇತಿಹಾಸ ಅನ್ನುವಂಥದ್ದನ್ನ ನೋಡಕ್ ಹೋದ್ರೆ, ವೈದಿಕ ಕಾಲದಿಂದ ಗುರು ಪೂರ್ಣಿಮಾದ ಆಚರಣೆಯ ವೈದಿಕ ಕಾಲದಿಂದಲೇ ಕೂಡ ಆರಂಭವಾಗಿರ್ತಕ್ಕಂಥದ್ದು. ಈ ದಿನವನ್ನ ವ್ಯಾಸ ಪೂರ್ಣಿಮಾ ಎಂದು ಕೂಡ ಕರೀತಾರೆ. ಸೊ ಇದು ಮಹಾಭಾರತದ ರಚನಾಕಾರ ಹಾಗೂ ವೇದಗಳ ಸಂಕಲನಕಾರರಾದಂತಹ ವೇದವ್ಯಾಸರ ಜನ್ಮ ದಿನವಾಗಿದೆ. ಇಂದು ಅದನ್ನ ಶಿಕ್ಷಕರಿಗೆ ಅರ್ಪಿಸುವ ಒಂದು ಪ್ರಯತ್ನ ಅಂತಕ್ಕಂಥದ್ದನ್ನ ಮಾಡ್ತಾರೆ. ಇನ್ನು ಬೌದ್ಧ ಧರ್ಮದಲ್ಲಿ ನೋಡಕ್ ಹೋದ್ರೆ, ಹಿಂದೂ ಧರ್ಮದಲ್ಲಿ ಮಾತ್ರ ಅಲ್ಲದೆ ಬೌದ್ಧ ಧರ್ಮದಲ್ಲೂ ಕೂಡ ಈ ದಿನಕ್ಕೆ ಬಹಳ ವಿಶೇಷವಾದಂತ ಸ್ಥಾನಮಾನ ನಾವು ನೋಡ್ಬೋದು. ಬುದ್ಧನು ತನ್ನ ಮೊದಲ ಧರ್ಮೋಪದೇಶವನ್ನ ಸಾರನಾಥದಲ್ಲಿ ಈ ದಿನದಂದು ಮಾಡಿದ ಅಂತ ಹೇಳಿ ನಂಬ್ತಾರೆ. ಇನ್ನ ಗುರು ಶಿಷ್ಯರ ಪರಂಪರೆ ಅನ್ನುವಂಥದ್ದನ್ನ ನೋಡಕ್ ಹೋದ್ರೆ, ಇದು ಸಹಸ್ರಾರು ವರ್ಷಗಳಿಂದ ಈ ದಿನವು ಗುರು ಶಿಷ್ಯ ಪರಂಪರೆಯನ್ನ ಆಚರಿಸುವ ಅತ್ಯಂತ ಪವಿತ್ರವಾದಂತಹ ದಿನ. ಜ್ಞಾನದ ಬೆಳಕನ್ನ ಹರಡುವ ಗುರುಗಳಿಗೆ ಕೃತಜ್ಞತೆಯನ್ನ ಸೂಚಿಸುವ ಸಂದರ್ಭವಾಗಿದೆ. ಈ ಗುರುಪೂರ್ಣಿಮಾದ ಮಹತ್ವವನ್ನ ಮತ್ತಷ್ಟು ನೋಡಕ್ ಹೋದ್ರೆ, ಗುರುಗಳ ಅಮೂಲ್ಯವಾದಂತಹ ಸೇವೆಗೆ ಗೌರವ ಸಲ್ಲಿಸುವ ಈ ದಿನದಲ್ಲಿ ಶಿಷ್ಯರು ತಮ್ಮ ಗುರುಗಳಿಗೆ ವಿಶೇಷವಾಗಿ ಕೃತಜ್ಞತೆ ಅಂತಕ್ಕಂಥದ್ದನ್ನ ಸಲ್ಲಿಸ್ತಾರೆ. ಆಧ್ಯಾತ್ಮಿಕ ಪಥದಲ್ಲಿ ನಾವು ಗುರುವಿನ ಮಾರ್ಗದರ್ಶನ ನೋಡೋದಾದ್ರೆ ಬಹಳ ಅಮೂಲ್ಯವಾದಂಥದ್ದು. ಗುರುಪೂರ್ಣಿಮಾ ಆಧ್ಯಾತ್ಮಿಕ ಸಾಧನೆಗೆ ಶುಭ ಮುಹೂರ್ತ ಅಂತ ಕೂಡ ಇಲ್ಲಿ ಪರಿಗಣಿಸಲಾಗತ್ತೆ. ಹಾಗೆ ಪ್ರೀತಿಯ ಬಂಧನ ಅನ್ನುವಂಥದ್ದನ್ನ ನೋಡಕ್ ಹೋದ್ರೆ, ಅಂದ್ರೆ ಏನು, ಗುರು ಮತ್ತು ಶಿಷ್ಯರ ನಡುವಿನ ಈ ಒಂದು ಬಂಧನ ಕೇವಲ ಶೈಕ್ಷಣಿಕವಾಗಿರದೆ ಪ್ರೀತಿ, ವಿಶ್ವಾಸ ಹಾಗೂ ಭಕ್ತಿಯ ಅವಿನಾಭಾವ ಸಂಬಂಧ ಆಗಿರುತ್ತೆ. ಪರಿವರ್ತನೆಯ ಶಕ್ತಿ ಅಂತಕ್ಕಂಥದ್ದನ್ನ ಗಮನಿಸಿದ್ರೆ, ಗುರುಗಳು ಕೇವಲ ಜ್ಞಾನವನ್ನ ಹಂಚಿಕೊಳ್ಳೋರು ಮಾತ್ರ ಅಲ್ಲ, ಅವರು ಶಿಷ್ಯರ ಜೀವನವನ್ನ ಸಂಪೂರ್ಣವಾಗಿ ಪರಿವರ್ತಿಸುವ ಶಕ್ತಿಯನ್ನ ಹೊಂದಿರ್ತಾರೆ. ಸೊ ಪೂರ್ಣಿಮಾ ತಿಂಗಳಲ್ಲಿ, ಅಂದ್ರೆ ಪೂರ್ಣ ಚಂದ್ರನ ರಾತ್ರಿಯಲ್ಲಿ ಈ ಹಬ್ಬವನ್ನ ಆಚರಿಸೋದ್ರಿಂದ ಇದಕ್ಕೆ ಗುರುಪೂರ್ಣಿಮಾ ಅಂತ ಹೇಳಿ ಕರಿತಾ ಇದ್ರು. ಸೊ ಗುರುವಿನ ಪ್ರಭಾವವು ಚಂದ್ರನಂತೆ ಪೂರ್ಣವಾಗಿ ಹರಡುತ್ತೆ ಅಂತ ಹೇಳಿ ನಾವಿಲ್ಲಿ ನಂಬಿದ್ದೇವೆ ಅಂತ. ಸೊ ಅದರ ಜೊತೆಗೆ ಮತ್ತಷ್ಟು ವಿಚಾರಗಳನ್ನ ಗಮನಿಸೋದಾದ್ರೆ, ಈ ದಿನದಂದು ನಾವೇನೇನೆಲ್ಲ ಆಚರಣೆ ಅಂತಕ್ಕಂಥದ್ದನ್ನ ಮಾಡ್ಬೇಕು ಆಸ್ ಎ ಸ್ಟೂಡೆಂಟ್ಸ್ ಅಂತ ನೋಡಕ್ ಹೋದ್ರೆ, ಪ್ರಾತಃ ಕಾಲದ ವಿಧಿಗಳು ಅಂದ್ರೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶುದ್ಧ ವಸ್ತ್ರವನ್ನು ಧರಿಸಿ ಗುರುವಿನ ಪೂಜೆಗೆ ಸಿದ್ಧತೆ ನಡೆಸಬೇಕು. ಪಾರಂಪರಿಕವಾಗಿ ಬಿಳಿ ಬಟ್ಟೆಯನ್ನ ಧರಿಸೋದು ಶುದ್ಧತೆಯ ಸಂಕೇತ ಆಗಿರುತ್ತೆ. ಮತ್ತೆ ಯಾವ ರೀತಿಯಾದಂಥ ಪೂಜಾ ಸಾಮಗ್ರಿಗಳನ್ನ ನಾವು ಅಳವಡಿಸ್ಕೊಳ್ಬೇಕು ನಮ್ಮ ಪೂಜೆಯಲ್ಲಿ ಅಂತ ನೋಡಕ್ ಹೋದ್ರೆ, ಗುರುಗಳಿಗೆ ಕುಂಬಳಹಣ್ಣು, ನಾನಾ ಬಣ್ಣದ ಹೂಗಳು, ಹಣ್ಣುಗಳು, ಅಕ್ಷತೆ, ಕುಂಕುಮ, ಧೂಪ ದೀಪಗಳನ್ನ ಮತ್ತು ನೈವೇದ್ಯಗಳನ್ನ ಕೂಡ ಸಮರ್ಪಿಸ್ತಾರೆ. ಪ್ರತಿ ವಸ್ತುವಿಗೂ ಅದರದೇ ಆದಂತಹ ಒಂದು ಆಧ್ಯಾತ್ಮಿಕತೆ ಇದೆ. ಇಂದು ಆಧುನಿಕೀಕರಣವಾಗಿರೋದ್ರಿಂದ ಈ ಯಾವುದನ್ನು ಕೂಡ ಗುರುಗಳಿಗೆ ನೀಡದೆ ಇದ್ರೂ ಸಹ ಅತ್ಯಂತ ಮನೋನಿಷ್ಠವಾಗಿ ನಾವು ಗುರುಗಳಿಗೆ ಗೌರವವನ್ನ ಸೂಚಿಸಿದ್ರು ಕೂಡ ನಾವು ಗುರುವಿಗೆ ಗೌರವವನ್ನ ಸಲ್ಲಿಸಿದಂತೆ ಆಗತ್ತೆ. ಹಾಗೆ ಮಂತ್ರೋಪದೇಶವನ್ನ ಮಾಡ್ತಾರೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀಯೇ ಗುರುವೇ ನಮಃ ಎಂಬ ಶ್ಲೋಕವನ್ನ ನಾವು ಪಠಿಸುವುದು ಅತ್ಯಂತ ಬಹಳ ಮುಖ್ಯವಾದಂಥದ್ದು. ಹಾಗೂ ಇದರಿಂದ ಆಶೀರ್ವಾದ ಅನ್ನುವಂಥದ್ದನ್ನ ಸ್ವೀಕರಿಸಬೇಕು ಅಂತಂದ್ರೆ ಹೇಗೆ ಆಶೀರ್ವಾದವನ್ನ ಸ್ವೀಕರಿಸಬಹುದು ಇವತ್ತು ಗುರುಗಳಿಂದ ಅಂತ ನೋಡಕ್ ಹೋದ್ರೆ, ಗುರುಗಳ ಪಾದಗಳಿಗೆ ನಮಸ್ಕರಿಸಿ ಅವರ ಆಶೀರ್ವಾದವನ್ನ ಪಡಿತಕ್ಕಂಥದ್ದು ಈ ದಿನದಂದು ಬಹಳ ಮುಖ್ಯವಾದಂತಹ ಭಾಗ ಆಗಿದೆ. ಗುರುಗಳು ಕೊಡುವ ಪ್ರಸಾದವನ್ನ ಭಕ್ತಿಯಿಂದ ನಾವು ಸ್ವೀಕರಿಸಬಹುದು ಅಂತ. ಈ ದಿನದ ವೈಶಿಷ್ಟ್ಯಗಳು ಮತ್ತು ಪೂರ್ಣ ಪರಂಪರೆಗಳ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ವಿಭಿನ್ನವಾದಂತಹ ಧಾರ್ಮಿಕ ಪರಂಪರೆಯಲ್ಲಿ ಗುರು ಪೂರ್ಣಿಮೆಯನ್ನ ವಿಭಿನ್ನ ರೀತಿಯಲ್ಲಿ ಆಚರಿಸ್ತಾರೆ. ಈಗ ಬೌದ್ಧ ಸಮುದಾಯದಲ್ಲಿ ಈ ದಿನವನ್ನ ಧರ್ಮ ದಿವಸ ಅಂತ ಹೇಳಿ ಆಚರಿಸಿದ್ರೆ, ಏಕೆಂದ್ರೆ ಗೌತಮನು ಬುದ್ಧ ಅಂತಕ್ಕಂಥವನು, ಅಂದ್ರೆ ಗೌತಮ ಬುದ್ಧ ಅಂತಕ್ಕಂಥವನು 5 ಶಿಷ್ಯರಿಗೆ ಪ್ರಥಮ ಉಪದೇಶವನ್ನ ಈ ದಿನನೇ ಕೊಟ್ಟ ಅಂತ ಹೇಳ್ತಾರೆ. ಸೊ ಆದ್ರೆ ಹಿಂದೂ ಧರ್ಮದಲ್ಲಿ ಇದರ ವಿಶೇಷತೆ ಬೇರೆ ತರ ಇದೆ. ಈ ಹಿಂದೂ ಧರ್ಮದಲ್ಲಿ ನಾವು ನೋಡಕ್ ಹೋದ್ರೆ ವೈದಿಕ ಗಾಯತ್ರಿ ಮಂತ್ರನ ಜಪ ಮಾಡ್ತಾರೆ. ಸಂಧ್ಯಾ ವಂದನೆ ವಿಶೇಷ, ಬ್ರಹ್ಮಚಾರಿಗಳು ಗುರುಕುಲದಲ್ಲಿ ಪ್ರತ್ಯೇಕವಾದಂತ ಅನುಷ್ಠಾನವನ್ನ ಪಡ್ಕೊಳ್ತಾರೆ. ಸನ್ಯಾಸಿಗಳು ಮೌನ ವ್ರತನ ಪಾಲಿಸ್ತಾರೆ. ಆದ್ರೆ ಬೌದ್ಧ ಧರ್ಮದಲ್ಲಿ ಧ್ಯಾನ ಮತ್ತು ವಿಹಾರಗಳಲ್ಲಿ ವಿಶೇಷವಾದಂತ ಪೂಜೆ, ವಿಹಾರಗಳು ಅಂದ್ರೆ ಬೌದ್ಧ ವಿಹಾರಗಳು, ದೇವಾಲಯಗಳಿಗೆ ದಾನ ನೀಡ್ತಾರೆ, ಬುದ್ಧನ ಮೊದಲ ಉಪದೇಶವನ್ನ ಇಲ್ಲಿ ಸ್ಮರಿಸ್ತಾರೆ. ಆದ್ರೆ ಆಧುನಿಕ ಕಾಲದಲ್ಲಿ ಗುರುಪೂರ್ಣಿಮಾ ಆಚರಣೆಗಳು ಸಾಂಪ್ರದಾಯಿಕ ಮತ್ತು ಸಮಕಾಲೀನ ಅಂಶಗಳ ಮಿಶ್ರಣವಾಗಿರ್ತದೆ. ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಲ್ಲಿ ವಿಶೇಷವಾಗಿ ಕಾರ್ಯಕ್ರಮಗಳನ್ನ ಆಯೋಜಿಸಿ ಶಿಕ್ಷಕರಿಗೆ ಗೌರವವನ್ನ ಸಲ್ಲಿಸ್ತಕ್ಕಂಥದ್ದನ್ನು ಸಹ ನಾವು ನೋಡ್ಬೋದು. ಹಾಗೆ ಕೆಲವೊಂದು ಪ್ರಸಿದ್ಧ ಗುರುಗಳನ್ನ ನಾವು ಉದಾಹರಣೆಯಾಗಿ ತಗೊಳ್ಳೋದಾದ್ರೆ, ಇಲ್ಲಿ ಆದಿಶಂಕರಾದಂತಹ ಆದಿಶಂಕರಾಚಾರ್ಯರು, ಅದ್ವೈತ ವೇದಾಂತದ ಪ್ರವರ್ತಕರಾದಂತಹ ಶಂಕರಾಚಾರ್ಯರು ಭಾರತದ ಎಲ್ಲ ಮೂಲೆಗಳಲ್ಲಿ 4 ಪ್ರಮುಖ ಮಠಗಳನ್ನ ಸ್ಥಾಪಿಸಿದ್ರು. ಅವರ ತತ್ವಶಾಸ್ತ್ರ ಇಂದಿಗೂ ಧರ್ಮದ ಆಧ್ಯಾತ್ಮಿಕ ಚಿಂತನೆ ಮೇಲೆ ಪ್ರಭಾವ ಬೀರುತ್ತೆ. ಮತ್ತೊಬ್ಬ ಗುರುವನ್ನ ನಾವು ಸ್ಮರಿಸ್ಕೊಳ್ಳೋದಾದ್ರೆ ರಾಮಕೃಷ್ಣ ಪರಮಹಂಸರು. ನೀವು ನೋಡ್ಬೋದು, ಅವರು 19ನೇ ಶತಮಾನದಲ್ಲಿ ಇದ್ದಂತಹ ಸಂತರು, ಎಲ್ಲ ಧರ್ಮಗಳ ಸಾರ ಒಂದೇ ಎಂದು ನಮಗೆ ಆ ಸಂದೇಶವನ್ನ ಸಾರದಂಥವರು. ಅವರ ಶಿಷ್ಯ ಸ್ವಾಮಿ ವಿವೇಕಾನಂದರು ಸಹ ಗುರುವಿನ ಶಿಕ್ಷಣವನ್ನ ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ದರು. ಆಗ ಮತ್ತೊಬ್ಬರು ನಾವು ನೋಡಕ್ ಹೋದ್ರೆ ಇಲ್ಲಿ ಅಬ್ದುಲ್ ಕಲಾಂ ಅವರು, ಡಾಕ್ಟರ್ ಅಬ್ದುಲ್ ಕಲಾಂ ಅವರು, ಇವರು ಸಹ ಮತ್ತೊಂದು ಗುರು ಅಂತಾನೆ ನಾವು ಕರಿಬೋದು. ದ್ವಿತೀಯ PUCಯಲ್ಲಿ ಅಬ್ದುಲ್ ಕಲಾಂ ಅವರದು ಒಂದು ಪಾಠ ಕೂಡ ಇದೆ, ನೀವು ಗಮನಿಸ್ಬೋದು. ಭಾರತದ ಮಾಜಿ ರಾಷ್ಟ್ರಪತಿಯಾದಂತಹ ಡಾಕ್ಟರ್ ಅಬ್ದುಲ್ ಕಲಾಂ ಅವರು ವಿಜ್ಞಾನಿಯಾಗಿದ್ದರೂ ಕೂಡ ಅನೇಕ ಯುವಕರಿಗೆ ಪ್ರೇರಣೆಯನ್ನು ನೀಡಿದಂಥವರಾಗುತ್ತೆ. ಕನಸು ಕಾಣ್ರಿ, ಆದರೆ ಯೋಚಿಸಿರಿ, ಸಾಧಿಸಿರಿ, ಬರೀ ಕನಸು ಕಾಣ್ಕೊಂಡಿರಬೇಡಿ ಅಂತ ಹೇಳಿ ಕನಸು ಕಾಣುವಂಥದ್ದು ಬಹಳ ಮುಖ್ಯ ಅಲ್ಲ, ಕನಸನ್ನು ನನಸಾಗಿಸ್ತಕ್ಕಂಥದ್ದು ನಿಮ್ಮ ಸಾಧನೆ ಅಂತ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ನೀಡಿದಂಥವ್ರು. ಸೊ ಅದಾದ ನಂತರ ಇಂದಿನ ಯುಗದಲ್ಲಿ ಗುರುಪೂರ್ಣಿಮೆಯ ಒಂದು ಪ್ರಸ್ತುತತೆ ಅಂದರೆ ಆಧುನಿಕ ಶಿಕ್ಷಣಕ್ಕೆ ಸಂಬಂಧಿಸಿದಾಗೆ ನೋಡೋಕೆ ಹೋದರೆ ಆಧುನಿಕ ಶಿಕ್ಷಣದಲ್ಲಿ ನಮಗೆ ಗುರುಕುಲ ಅನ್ನುವಂಥದ್ದು ಕಾಣಲ್ಲ. ಸೊ ಆದರೆ ಆಧುನಿಕ ಶಿಕ್ಷಣ ಪದ್ಧತಿನೇ ಬೇರೆ ಇದೆ. ಅಂದರೆ ಇಂದಿನ ಡಿಜಿಟಲ್ ಯುಗದಲ್ಲಿ ಗುರು ಶಿಷ್ಯರ ಸಂಬಂಧದ ಮೂಲ ತತ್ವಗಳು ಅಪರಿವರ್ತನೀಯವಾಗಿರ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಆಧುನಿಕ ಶಿಕ್ಷಣ ಪದ್ಧತಿಯಲ್ಲಿ ತಂತ್ರಜ್ಞಾನ ಬದಲಾಗಿದ್ದರೂ ಗುರುವಿನ ಮಾರ್ಗದರ್ಶನ ಮಾತ್ರ ಕಡಿಮೆ ಆಗೋದಿಲ್ಲ. ಸೊ ಹಾಗೆಯೇ ಆಧುನಿಕ ವಿದ್ಯಾರ್ಥಿಗಳು ಗೌರವವನ್ನು ಸೂಚಿಸುವ ವಿಧಾನಗಳು ಇವತ್ತು ಬದಲಾಗಿರ್ಬೋದು. ಆದರೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಅವರು ಶುಭ ಕೋರ್ತಾ ಇರ್ತಾರೆ. ಆನ್ಲೈನ್ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅಲ್ಲಿ ಶುಭವನ್ನು ಕೋರ್ತಕ್ಕಂಥದ್ದು ಇದು ಸರ್ವೇ ಸಾಮಾನ್ಯ ಅನಿಸುತ್ತೆ. ಅಂದರೆ ತಂತ್ರಜ್ಞಾನದ ಯುಗದಲ್ಲಿ ಅದರ ಮಹತ್ವ ಇವತ್ತು ಚೇಂಜ್ ಆಗಿರ್ತಕ್ಕಂಥದ್ದನ್ನ ನಾವು ನೋಡ್ಬೋದು. ಇಂಟರ್ನೆಟ್ ಯುಗದಲ್ಲಿ ಮಾಹಿತಿ ಪ್ರವಾಹದ ನಡುವೆ ನಿಜವಾದಂತಹ ಮಾರ್ಗದರ್ಶನ ಮತ್ತು ಜ್ಞಾನದ ವಿವೇಚನೆಯನ್ನು ನೀಡುವ ಗುರುಗಳಿಗೆ ಬಹಳ ಪ್ರಾಮುಖ್ಯತೆ ಅನ್ನುವಂಥದ್ದನ್ನ ನೀಡ್ತಕ್ಕಂಥದ್ದು ನಮ್ಮೆಲ್ಲರ ಮಹತ್ವಪೂರ್ಣವಾದಂಥ ಉದ್ದೇಶ ಆಗಿರಬೇಕು. ಜಾಗತೀಕರಣದ ಯುಗದಲ್ಲಿ ಭಾರತೀಯ ಸಂಸ್ಕೃತಿಯ ಪರಂಪರೆಯನ್ನು ಕಾಪಾಡಿಕೊಳ್ಳುವ ಮತ್ತು ಮುಂದಿನ ಪೀಳಿಗೆಗೆ ಹಸ್ತಾಂತರಿಸುವ ಜವಾಬ್ದಾರಿ ನಮ್ಮೆಲ್ಲರದು ಅಂತ ಹೇಳ್ತಾ, ಗುರುಪೂರ್ಣಿಮೆಯನ್ನು ಆಚರಿಸುವುದರ ಮೂಲಕ ನಾವು ಜ್ಞಾನದ ಹಸ್ತಾಂತರದ ಈ ಶ್ರೇಷ್ಠ ಪರಂಪರೆಯನ್ನು ಉಳಿಸಿಕೊಳ್ತಾ ಇದ್ದೇವೆ ಅನ್ನುವಂಥದ್ದನ್ನು ನಾವು ಈ ಕ್ಷಣದಲ್ಲಿ ನೆನಪಿಸ್ಕೊಳ್ಬೇಕು. ಕೊನೆಯದಾಗಿ ಸಮಾರೋಪವನ್ನು ಅಂದರೆ ಗುರುಗಳಿಗೆ ಶುಭಾಶಯಗಳನ್ನ ಕೋರ್ತಾ ನಮ್ಮ ಈ ಒಂದು ಮಾತುಗಳನ್ನು ಮುಗಿಸೋಣ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುಗಳೇ ಅನುಗ್ರಹವೇ, ಗುರುಗಳ ಅನುಗ್ರಹವೇ ನಮ್ಮ ಜೀವನದ ಬೆಳಕು. ಅವರ ಮಾರ್ಗದರ್ಶನದಿಂದ ನಾವು ಜೀವನದ ಕತ್ತಲೆಯಿಂದ ಜ್ಞಾನದ ಬೆಳಕಿನೆಡೆಗೆ ಸಾಕ್ತೇವೆ. ಅಂಧಕಾರದಿಂದ ಬೆಳಕಿನೆಡೆಗೆ ನಮ್ಮನ್ನು ನಡೆಸುವ ಆ ಗುರುಗಳಿಗೆ ನಮ್ಮ ನಮನಗಳು. ಈ ಗುರುಪೂರ್ಣಿಮಾದಂದು ನಮ್ಮ ಜೀವನದಲ್ಲಿ ಬೆಳಕು ತಂದ ಪ್ರತಿಯೊಬ್ಬ ಗುರುವನ್ನು ನೆನೆಯೋಣ. ಅವರು ನಮಗೆ ನೀಡಿದ ಜ್ಞಾನಕ್ಕೆ ಕೃತಜ್ಞತೆಯನ್ನು ಅರ್ಪಿಸೋಣ ಮತ್ತು ಅದನ್ನು ಮುಂದಿನ ಪೀಳಿಗೆಗೆ ಹಸ್ತಾಂತರಿಸುವ ಪ್ರತಿಜ್ಞೆಯನ್ನು ಮಾಡೋಣ. ಪ್ರತಿಯೊಬ್ಬರಿಗೂ ಗುರು ಪೂರ್ಣಿಮಾ ಹಬ್ಬದ ಆರ್ಥಿಕ ಶುಭಾಶಯಗಳು. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.